लगभग चार हजार करोड़ रुपए के अनुबंधों पर हस्ताक्षर किए।
कैबिनेट का निर्णय था कि हम ब्रह्मोस को फ्री में जमीन उपलब्ध करवाएंगे और मैंने तो डीआरडीओ को अभी फिर कहा है कि आपको जितनी लैंड चाहिए आप मुझे बताइए, हम आपको यहां उपलब्ध करवा रहे हैं, आप अपना काम आगे बढ़ाइए।
ಭಾರತವು ತನ್ನ ರಕ್ಷಣಾ ಕ್ಷೇತ್ರದಲ್ಲಿ ಸ್ವಾವಲಂಬನೆ ಸಾಧಿಸಲು ಗಮನಾರ್ಹ ಹಂತವನ್ನು ತಲುಪಿದೆ. ಇದೇ ಸಂಕೇತವಾಗಿ ಭಾರತದಲ್ಲಿ ಬ್ರಹ್ಮೋಸ್ ಕ್ಷಿಪಣಿ ಯೋಜನೆಯು ಪ್ರಮುಖ ಬೆಳವಣಿಗೆಯನ್ನ ಕಂಡಿದೆ. ಇತ್ತೀಚೆಗೆ ಭಾರತದ ರಕ್ಷಣಾ ಸಚಿವ Rajnath Singh ಮತ್ತು ಉತ್ತರ ಪ್ರದೇಶದ ಮುಖ್ಯಮಂತ್ರಿ Yogi Adityanath ಅವರು BrahMos Aerospace ಸಂಸ್ಥೆಯಲ್ಲಿ ತಯಾರಾದ ಮೊದಲ ಬ್ಯಾಚ್ ಬ್ರಹ್ಮೋಸ್ ಕ್ಷಿಪಣಿಯನ್ನ ಅಧಿಕೃತವಾಗಿ ಲಾಂಚ್ ಮಾಡಿದ್ದಾರೆ. ಈ ಘಟನೆಯು ಭಾರತದಲ್ಲಿ ಸ್ವದೇಶಿ ರಕ್ಷಣಾ ಉತ್ಪಾದನೆ ಉನ್ನತ ಮಟ್ಟಕ್ಕೆ ತಲುಪುವ ದೃಶ್ಯ ಅಂತ ಹೇಳಿದ್ರು ಕೂಡ ತಪ್ಪಾಗುವುದಿಲ್ಲ. ಬ್ರಹ್ಮೋಸ್ ಕ್ಷಿಪಣಿ ಹೈ ಸ್ಪೀಡ್ ಪ್ರಿಸಿಷನ್ ಹೀಟ್ ಸಾಮರ್ಥ್ಯ ಹೊಂದಿರುವ ಉನ್ನತ ತಂತ್ರಜ್ಞಾನ ಕ್ಷಿಪಣಿಗಳು. ಈ ಕ್ಷಿಪಣಿಗಳು ನೇರವಾಗಿ ಭಾರತೀಯ ಸೇನೆ ಮತ್ತು ವಾಯುಸೇನೆಗೆ ಲಭ್ಯವಾಗತ್ತೆ. ಇದರಿಂದ ದೇಶೀಯ ರಕ್ಷಣಾ ಉತ್ಪಾದನಾ ಸಾಮರ್ಥ್ಯ ಮತ್ತು ತಂತ್ರಜ್ಞಾನದಲ್ಲಿ ಸ್ವಾವಲಂಬನೆ ಹೆಚ್ಚಾಗ್ತದೆ. ಭಾರತೀಯ ಸೇನೆಯು ಇತ್ತೀಚಿನ ವರ್ಷಗಳಲ್ಲಿ ಅನೇಕ ಕ್ಷಿಪಣಿ ಮತ್ತು ಶಸ್ತ್ರಾಸ್ತ್ರ ತಂತ್ರಜ್ಞಾನಗಳಲ್ಲಿ ಸ್ವದೇಶಿ ಉತ್ಪನ್ನಗಳನ್ನು ಬಳಕೆ ಮಾಡಲು ಆರಂಭಿಸಿದೆ. ಬ್ರಹ್ಮೋಸ್ ಕ್ಷಿಪಣಿಗಳ ಉತ್ಪಾದನೆ ಮತ್ತು ಬಳಕೆ ಭಾರತದ ಸ್ವಾವಲಂಬನೆಯನ್ನ ಪ್ರದರ್ಶನ ಮಾಡಿದೆ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ Yogi Adityanath ಈ ಕ್ಷಿಪಣಿಯನ್ನ ಫ್ಲಾಗ್ ಆಫ್ ಮಾಡುವ ಸಂದರ್ಭದಲ್ಲಿ ಮಾತನಾಡಿದ್ರು. ಇದು Make in India ಯೋಜನೆಯ ಪ್ರಮುಖ ಮೈಲುಗಲ್ಲು ಅಂತ ಹೇಳಿದ್ರು. ಅವರು ಭಾರತದ ಸ್ವದೇಶಿ ತಂತ್ರಜ್ಞಾನ ಮತ್ತು ರಕ್ಷಣಾ ಉತ್ಪಾದನೆಯು ದೇಶದ ಭದ್ರತೆ ಮತ್ತು ಸೈನಿಕ ಸಾಮರ್ಥ್ಯವನ್ನು ಹೆಚ್ಚಿಸುವುದರಲ್ಲಿ ಎಷ್ಟು ಮಹತ್ವಪೂರ್ಣವಾಗಿದೆ ಅಂತ ವಿವರಿಸಿದ್ದಾರೆ. ಐಡಿಟಿ ಸ್ವದೇಶಿ ರಕ್ಷಣಾ ತಂತ್ರಜ್ಞಾನದಿಂದ ದೇಶ ಜಾಗತಿಕ ಮಟ್ಟದಲ್ಲಿ ಶಕ್ತಿ ಮತ್ತು ಆತ್ಮನಿರ್ಭರತೆ ಹೊಂದಬಹುದು ಎಂಬುದನ್ನು ಅವರು ಹೈಲೈಟ್ ಮಾಡಿದ್ದಾರೆ. ಭಾರತವು ಕಳೆದ ಕೆಲವು ವರ್ಷಗಳಿಂದ ಸ್ವದೇಶಿ ರಕ್ಷಣಾ ಉತ್ಪಾದನೆ ಮತ್ತು ತಂತ್ರಜ್ಞಾನದಲ್ಲಿ ಗಮನಾರ್ಹ ಹಂತವನ್ನು ಮುಟ್ಟಿದೆ. ಹಿಂದಿನ ದಿನಗಳಲ್ಲಿ ಭಾರತೀಯ ಸೇನೆ ಹಲವಾರು ಶಸ್ತ್ರ ಅಸ್ತ್ರಗಳನ್ನ ವಿದೇಶದಿಂದ ಆಮದು ಮಾಡಿಕೊಳ್ತಿದ್ರು. ಈಗ ದೇಶದಲ್ಲಿ ತಯಾರಾಗ್ತಿರುವ ಕ್ಷಿಪಣಿಗಳು, ಮಿಸೈಲ್ ಸಿಸ್ಟಮ್ಗಳು ಮತ್ತು ಶಸ್ತ್ರಾಸ್ತ್ರಗಳು ಭಾರತೀಯ ಸಾಮರ್ಥ್ಯ ಮತ್ತು ತಂತ್ರಜ್ಞಾನವನ್ನ ಉನ್ನತ ಮಟ್ಟದಲ್ಲಿ ಇವೆ ಅಂತ ತೋರಿಸಿಕೊಟ್ಟಿವೆ. ಬ್ರಹ್ಮೋಸ್ ಕ್ಷಿಪಣಿಗಳು ಈ ಬೆಳವಣಿಗೆಗೆ ಸ್ಪಷ್ಟ ಉದಾಹರಣೆಯಾಗಿದೆ. ಬ್ರಹ್ಮೋಸ್ ಅಭಿವೃದ್ಧಿ ಭಾರತ ರಷ್ಯಾ ಸಂಯುಕ್ತ ಯೋಜನೆಯಂತೆ ಆರಂಭಗೊಂಡು ಈಗ ಪೂರ್ಣವಾಗಿ ಭಾರತೀಯ ತಂತ್ರಜ್ಞಾನ ಬಳಕೆಯೊಂದಿಗೆ ಉತ್ಪಾದನೆಯ ಹಂತವನ್ನು ತಲುಪಿದೆ. ಈ ಕ್ಷಿಪಣಿಗಳ ಉತ್ಪಾದನೆ ದೇಶೀಯ ಕೈಗಾರಿಕಾ ಸಾಮರ್ಥ್ಯವನ್ನು ಉತ್ತೇಜಿಸುವಂತೆ ಮತ್ತು ರಕ್ಷಣಾ ತಂತ್ರಜ್ಞಾನದಲ್ಲಿ ಸ್ವಾವಲಂಬನೆಯನ್ನು ಸಾಧಿಸಲು ಸಹಾಯ ಮಾಡಿದೆ. ಇದರ ಮೂಲಕ ಭಾರತೀಯ ಸೇನೆಗೆ ಬೇಕಾದ ಶಸ್ತ್ರ ಅಸ್ತ್ರಗಳು ಭಾರತದಲ್ಲೇ ಲಭ್ಯವಾಗತ್ತೆ. ಭಾರತೀಯ ಸೇನೆಯು ಮತ್ತು ವಾಯುಸೇನೆಗೆ ಉನ್ನತ ಗುಣಮಟ್ಟದ ಕ್ಷಿಪಣಿಗಳು ಲಭ್ಯವಾಗುವುದು ದೇಶದ ಭದ್ರತೆ ದೃಷ್ಟಿಯಿಂದ ಮಹತ್ವದ್ದಾಗಿದೆ. ಸ್ವದೇಶಿ ಉತ್ಪಾದನೆಯು ಆರ್ಥಿಕ ಪ್ರಭಾವಕ್ಕೂ ಸಹಾಯ ಮಾಡುತ್ತದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಯಾಕಂದ್ರೆ ವಿದೇಶದಿಂದ ಆಮದು ಮಾಡುವ ವೆಚ್ಚ ಕಡಿಮೆಯಾಗತ್ತೆ. ಬ್ರಹ್ಮೋಸ್ ಕ್ಷಿಪಣಿಗಳ ಫ್ಲಾಗ್ ಆಫ್ ಕೂಡ ಭಾರತದ ರಕ್ಷಣಾ ಕೈಗಾರಿಕಾ ಪ್ರಗತಿ ಮತ್ತು ತಂತ್ರಜ್ಞಾನದ ಅಭಿವೃದ್ಧಿ ಜಾಗತಿಕ ಮಟ್ಟದಲ್ಲಿ ತೋರಿಸುತ್ತೆ. ಸಿಎಂ Yogi Adityanath ಮತ್ತು ರಕ್ಷಣಾ ಸಚಿವ Rajnath Singh ಈ ಕಾರ್ಯಕ್ರಮದಲ್ಲಿ ಮಾತನಾಡಿ, ಈ ಸಾಧನೆ ಭಾರತೀಯ ಸ್ವಾವಲಂಬನೆ, ರಾಷ್ಟ್ರೀಯ ಭದ್ರತೆ ಮತ್ತು ಯುದ್ಧ ಸಾಮರ್ಥ್ಯವನ್ನು ಹೆಚ್ಚಿಸುವ ಮಹತ್ವವನ್ನು ಒತ್ತಿ ಹೇಳಿದರು.
ಸ್ವದೇಶಿ ಉತ್ಪಾದನೆಯು ದೇಶದ ಆರ್ಥಿಕತೆ, ತಂತ್ರಜ್ಞಾನ ಪ್ರಗತಿ ಮತ್ತು ರಕ್ಷಣಾ ಸಾಮರ್ಥ್ಯವು ಎಲ್ಲವನ್ನ ಬಲಪಡಿಸುತ್ತೆ. ಒಟ್ನಲ್ಲಿ ಬ್ರಹ್ಮೋಸ್ ಕ್ಷಿಪಣಿಗಳ ಮೊದಲ ಬ್ಯಾಚ್ ಫ್ಲಾಗ್ ಆಫ್ ಭಾರತದಲ್ಲಿ ಸ್ವದೇಶಿ ರಕ್ಷಣಾ ಉತ್ಪಾದನೆಯ ಶಕ್ತಿಯನ್ನ ಮತ್ತು Make in India ಯೋಜನೆಯ ಯಶಸ್ಸನ್ನ ತೋರಿಸಿದೆ. ಇದು ದೇಶೀಯ ಕೈಗಾರಿಕೆಗಳ ಉತ್ತೇಜನ ನೀಡುವುದರಲ್ಲಿ ಮಹತ್ವದ ಹಂತವಾಗಿದೆ. ಇಂತಹ ಹಂತಗಳು ಭದ್ರತೆ, ಸ್ವಾವಲಂಬನೆ, ತಂತ್ರಜ್ಞಾನ ಅಭಿವೃದ್ಧಿ ಮತ್ತು ದೇಶೀಯ ರಕ್ಷಣಾ ಕೈಗಾರಿಕೆಗೆ ಸಹಾಯವಾಗುತ್ತೆ.